ಎಣ್ಣೆ ಹೊಡೆದ್ಮೇಲೆ ಹಳೆ ಕತೆ ಹೇಳಿ ರೋದನೆ ಕೊಡೋರು ಯಾರು
ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ಅವನಿಗೆ ಇಲ್ಲ ಇಲ್ಲ.
ಬೇಡ ಬಿಡಿ ಈಗ ಯಾಕೆ
ಹಾ
ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ಅವ್ನು
ಹಳೆ ಕತೆ ಎಲ್ಲ ಯಾಕೆ
ಹಾ Okay.
ಇಲ್ಲಿಲ್ಲ ಆದ್ರೆ ಎಲ್ಲರೂ ಕೊಡ್ತಾರಮ್ಮ ಸಣ್ಣ ಪುಟ್ಟದ ಹೇಳ್ಕೊಂಡು ಹೇಳ್ಕೊಂಡು ಕೊಡ್ತಾರೆ ಒಬ್ಬರಲ್ಲ ಎಲ್ಲರೂ ಅದೇ
ಹಾ ಎಲ್ರು ರೋದನೆ ಕೊಡೋರ
ಎಲ್ರು ಎಲ್ರು ಕೊಡ್ತಾರೆ.
ಕತೆನೆ ಫುಲ್ ಅವ್ರದ್ದು ಎಮೋಷನಲ್ ವಿಚಾರಗಳು ಅವ್ರ ಫೀಲಿಂಗ್ಗಳು ಅವ್ರ ಕಷ್ಟ ಸುಖಗಳು ಆಮೇಲೆ ಸಂತೋಷಗಳು ಎಲ್ಲ ಬರ್ತಾವ ಮೇಲೆ ನೋಡಿದ್ಮೇಲೆ.
ಎಲ್ರು ರೋದನೆ ಕೊಡೋರ ಹಾ ಹಾ.
ಇದು ನೀರಂಗಿರ್ತದೆ ಯಾವ್ದು ಒಳಗಡೆಗೆ ಎಣ್ಣೆ ಬಿದ್ದ ತಕ್ಷಣ ಎಲ್ಲ ತೇಲಕ್ಕೆ ಶುರು ಆಯ್ತದೆ ಮೇಲೆ ಇರ್ತದೆ ಒಳಗಡೆ ಹೋಗೋದೇ ಇಲ್ಲ.
ಹಾ ಎಣ್ಣೆ ಜೊತೆ ಉಪ್ಪಿನಕಾಯಿ ಇರಲೇಬೇಕು ಅನ್ನೋರು ಯಾರು?
nagabhushana ಅವರು
ನಾನು ಭಾಳ ಜಾಸ್ತಿ
ಸೊಫಿಸ್ಟಿಕೇಟೆಡ್
ಡೌನ್ ಟು
ಇದಕ್ಕೆ ನಾನು ಭಾಳ ಚಿಕ್ಕ, ನನಗೇನಿಲ್ಲ ಇಷ್ಟೇ ಇಷ್ಟು ಕಡಿಮೆ ಇದೆ ಇಷ್ಟೇ.
ಇಲ್ಲೋ ಬಜೆಟ್ ಜಾಸ್ತಿ ಇಲ್ಲ.
ನಾನು ಭಾಳ ಸಿಂಪಲ್ ಮೇಂಟೆನೆನ್ಸ್ ನಾವು.
ಬಜೆಟ್ ಇಲ್ಲ ಅವ್ರು.
ಯೂಶಲಿ ಪಾರ್ಟಿ ಪ್ಲಾನ್ ಮಾಡೋರು ಯಾರು ಜಾಸ್ತಿ?
ಮಾ ಪಾರ್ಟಿ ಅಂದ್ರೆ ಏನು ಗೊತ್ತು, ನನ್ನ ಪ್ರಕಾರ ಅದು ಪ್ಲಾನ್ ಆಗಲ್ಲ ಇದು ಸಿಗ್ತಾರಲ್ಲ ಸಿಕ್ಕಿದ ತಕ್ಷಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಪ್ಲಾನ್ ಇಲ್ಲ, ಮುಖ ನೋಡಿದ್ರೆ ಸಾಕು. ಅವತ್ತೇನಾರ ಹಿಂಗ್ ಪಾಸಿಂಗ್ ಅಲ್ಲಿ ಸಿಕ್ಬಿಟ್ರೆ.
ಪ್ರೀತಿ ಹೆಂಗಾಯ್ತು ಅಂದ್ರೆ ಹೆಂಗೆ ಹೇಳೋದು?
ಹ್ಮ್
ಹಂಗೆ ಲವ್ ಅಂದ್ರೆ ಹೆಂಗೆ ಅದು?
ಓಕೆ, ಹತ್ತು ಪಾರ್ಟಿ ಆದ್ರೆ ಒಂಬತ್ತು ಪಾರ್ಟಿಗೆ ಮಿಸ್ ಆಗೋರು ಯಾರು? ಏನಾದ್ರೂ ಒಂದು ರೀಸನ್ ಹೇಳಿ, ಇವತ್ತು ಬರಕ್ಕಾಗಲ್ಲ, ಆಮೇಲೆ ಬರ್ತೀನಿ, ಲೇಟ್ ಆಯ್ತು ಅಂತದೆಲ್ಲ
ಪಾರ್ಟಿ ಅನ್ನೋ ವಿಷಯದಲ್ಲಿ ಈ- ಈ ಮಾತೆ ಬರಲ್ಲ
ನಮ್ಗೆ ಆ ಥರ ಫ್ರೆಂಡ್ಸ್ ಯಾರು ಇಲ್ಲ
ಮಿಸ್ಸೇ ಇಲ್ಲ.
ಈ ಮಾತೆ ಬರಲ್ಲ.
ಆ ಥರ ಫ್ರೆಂಡ್ಸ್ ನಾವು ಹತ್ರಕ್ಕೂ ಸೇರ್ಸಲ್ಲ.
ಹೌದಾ?
ಮನೆಯವರೆಲ್ಲ ನೋಡ್ತಾ ಇರ್ತಾರೆ ಬೇಡ.
ಕುಡಿಯೋಕ್ ಮೊದ್ಲೇ ವಾಸನೆಗೆ ಬಿದ್ದೋಗೋರು ಯಾರು?
ಏನಿದೆ ಈ ಥರ ಚಿ- ಚಿಕ್ಕ ಹುಡುಗರು ಯಾರು ಇಲ್ಲ ನಮ್ ಟೀಮ್
ಚಿಕ್ಕ ಹುಡುಗ
ಏ
ಇಲ್ವಾ?
ತುಂಬಾ ಗ್ರಾಜುಯೇಷನ್ ಪಿ ಎಚ್ ಡಿ ಮಾಡಿದೀವಿ
ಎಲ್ಲ ಲೆಜೆಂಡ್ರಿಗಳು.
ನೀವೆಲ್ಲ ಇನ್ನ
ಏ ನೀವಿನ್ನೂ ನೀವಿನ್ನೂ ಒಂದನೇ
ಎಲ್ಲಿದ್ದೀರಾ ನೀವು ಇನ್ನು ಯುವ
ನಾವಿನ್ನು ಪಿ ಯು ಸಿ ಕಾಲೇಜಲ್ಲಿ ಇದೀವಿ ಹಾ.
ಕ್ಲಾಸ್ ಎರಡನೇ ಕ್ಲಾಸಲ್ಲಿ ಇದ್ರೆ
ಆತರ ಯಾರು ಇಲ್ಲ. ಓಕೆ
ಚಾನ್ಸೇ ಇಲ್ಲ.
ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋ ಹುಡುಗರು ಇರೋದಿಲ್ಲ ಸರ್ಕಲ್ ಅಲ್ಲಿ ನೀವು ಕೇಳ್ತಿರೋ ಪ್ರಶ್ನೆ
ಚಾನ್ಸೇ ಇಲ್ಲ ನೀವು ಎಲ್ಲಿ ಬೆಳಗಾನ ಅರ್ಲಿ ಮಾರ್ನಿಂಗ್ ಸೂರ್ಯೋದಯ ಆಗೋವರೆಗೂ ಬೇಕಿದ್ರೆ ನೀವು ನೀವು ನಮ್ಮ ಹುಡುಗರ ಪರೀಕ್ಷೆ ಮಾಡಿ ನೋಡಿ ಬೇಕಿದ್ರೆ ಕರ್ಕೊಂಡೋಗಿ ಹಂಗೆಲ್ಲ
ನಿಮ್ ಸಾಂಗ್ ಅಲ್ಲಿ ಅದೊಂದ್ ಲೈನ್ ಇದೆಯಲ್ಲ ಅದಕ್ಕೆ.
ಮೂರು ಗಂಟೆವರೆಗೂ ಪ- ಪರೀಕ್ಷೆ ಮಾಡಿ ನೋಡಿ
ಇಲ್ಲ.
ಮತ್ತೆ?
ಬೇಕಾದ್ರೆ.